ನಮಸ್ಕಾರ. ಈ ದಿನ ಒಂದು ಶುಭ ದಿನ, ಸುದಿನ.
ಯಾಕೆಂದರೆ ದೇವರ ದೇವರಾಜ್ ಅರಸು ಜಯಂತ್ಯೋತ್ಸವದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರನ್ನಾಗಿ ನಮ್ಮ ಆನಂದ್ ವಾರಿಕ್ ಕಲಬುರ್ಗಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಸಮಾಜವನ್ನು ಗುರುತಿಸಿ ಹಿಂದುಳಿದ ಸಮಾಜ ಅಂತ ಹೇಳಿ ಎಲ್ಲ ಸಮುದಾಯದವ್ರನ್ನ ಕರೆಸಿ ಈ ಸನ್ಮಾನವನ್ನು ಮಾಡಿರುವಂತಹ ಈ ಸುಂದರ ಕ್ಷಣವನ್ನು ನಾವು ಯಾವತ್ತಿಗೂ ಮರೆಯೋದಿಲ್ಲ. ಇದೇ ಥರ ಯಶಸ್ಸು ಕೀರ್ತಿ ನಮ್ಮ ಹಿಂದುಳಿದ ವರ್ಗಕ್ಕೆ ಎಲ್ಲ ವರ್ಗಗಳಿಗೂ ಸಿಗಲಿ ಅಂತ ನಾನು ಆಶಯಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮಸ್ಕಾರ ಎಲ್ಲರಿಗೂ.
ಶುಭ.
ಇಂದು ಗಾಂಧಿ ಭವನದಲ್ಲಿ ನಡೀತಕ್ಕಂಥ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಧಾರ್ಮಿಕ ಸಂಘ ಸಂಸ್ಥೆಗಳ ವತಿಯಿಂದ ಇವತ್ತಿನ ದಿವಸ ನನಗೆ ರಾಜ್ಯ ಪ್ರಶಸ್ತಿಯನ್ನು, ದೇವರಾಜ ಅರಸು ರಾಜ್ಯ ಪ್ರಶಸ್ತಿಯನ್ನು ನೀಡಿದಂಥ ಎಲ್ಲ ನನ್ನ ಗೌರವಾನ್ವಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನನ್ನ ಸವಿತಾ ಸಮಾಜದ ಸೇವೆಯನ್ನು ಗುರುತಿಸಿ ಗುರುತಿಸಿ ಇವತ್ತಿನ ಒಂದು ದಿವಸ ಎಲ್ಲ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲ ವರ್ಗ ಇಲಾಖೆ ಅಧ್ಯಕ್ಷರು, ನಿಗಮಗಳ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶಾಭಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಸರ್ ಅವರು ಹಾಗೂ ಅನೇಕ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಒಂದು ಹಿಂದುಳಿದ ವರ್ಗಗಳಿಗೆ ಮುಖಂಡರಿಗೆ ಸೇವೆ ಮಾಡಿದಂಥ ಎಲ್ಲ ಸಾಧಕರಿಗೆ ಒಂದು ಪ್ರಶಸ್ತಿ ನೀಡುವ ಮೂಲಕ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿ ತುಂಬತಕ್ಕಂಥ ಈ ಇಲಾ ಈ ಎಲ್ಲ ಸಂಘ ಸಂಸ್ಥೆಗಳನ್ನು ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಾನು ಹಿಂದುಳಿದ ವರ್ಗಗಳ ಒಂದು ಸಮುದಾಯ ಸವಿತಾ ಸಮಾಜದ ವತಿಯಿಂದ ನಾನು ಸವಿತಾ ಸಮಾಜಕ್ಕೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಸಮಾಜಕ್ಕೆ ಇವತ್ತಿನವರೆಗೂ ಯಾವುದೇ ರೀತಿಯ ರಾಜಕೀಯ ಪ್ರತಿ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಕಾರಣ ಇಷ್ಟೇ, ನಮ್ಮ ಸಮಾಜ ಸಮುದಾಯವನ್ನು ಬರೀ ಮತದಾನಕ್ಕೆ ಬಳಸ್ಕೊತಾ ಇದ್ದಾರೆ ಇವತ್ತಿನ ಜನಪ್ರತಿನಿಧಿಗಳು. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸಮುದಾಯವನ್ನು ಕ್ಷೌರಿಕ ವೃತ್ತಿ ಅಲ್ಲದೆ ಡೋಲು ನಾದಸ್ವರ ವೃತ್ತಿಯನ್ನು ಮಾಡ್ತಾ ನಮ್ಮ ಒಂದು ಸಮುದಾಯ ಇವತ್ತಿನ ದಿವಸ ತನ್ನ ಜ ಕುಟುಂಬ ನಿರ್ವಹಣೆ ಮಾಡ್ತಾ ಇದೆ. ಕ್ಷೌರಿಕ ವೃತ್ತಿಯನ್ನು ಅನೇಕ ಅನ್ಯ ರಾಜ್ಯದವರು ಬಂದು ಅದನ್ನು ಕಬಳಿಸಿ ಇವತ್ತಿನ ದಿವಸ ಅವರಿಗೆ ಹೀನಾಯ ಸ್ಥಿತಿಯಲ್ಲಿ ಆಗ್ತಾ ಇದೆ. ಅವರನ್ನ ಅವರ ಗೋಳನ್ನು ಯಾರು ಕೇಳದಂತಾಗಿದೆ. ಇವತ್ತಿನ ದಿವಸ ಅದಕ್ಕೊಂದು ಕಾನೂನು ತರಬೇಕು. ಜಾತಿ ನಿಂದನೆ ಕಾಯ್ದೆ ಇವತ್ತಿನ ದಿವಸ ಸಭೆ ಸಮಾರಂಭಗಳಲ್ಲಾಯಿತು, ಜನಪ್ರತಿನಿಧಿಗಳು, ಜ ಸಾರ್ವಜನಿಕರು ಅದನ್ನು ಬಳಸಿ ನಮಗೆ ತುಂಬ ನೋವು ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಹಲವಾರು ಬಾರಿ ಮನವಿ ಪತ್ರ ಕೊಡ್ತಾ ಇದ್ದೀವಿ, ಶಾಸಕರಿಗಾಯಿತು, ಮಾನ್ಯ ಮುಖ್ಯಮಂತ್ರಿಗಳಿಗಾಯಿತು, ಎಲ್ಲ ಜನಪ್ರತಿನಿಧಿ ಕೊಡ್ತಾ ಇದ್ದೀವಿ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಂತಂದರೆ, ಆಂಧ್ರ ಪ್ರದೇಶದ ಮಾದರಿಯಲ್ಲಿ ಕೂಡ ಆಂಧ್ರ ಪ್ರದೇಶದಲ್ಲಿ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ತಂದಿದ್ದಾರೆ. ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಈ ಒಂದು ಜಾತಿ ನಿಂದನೆ ಕಾಯ್ದೆ ಜಾರಿಗೆ ತರಬೇಕು, ನಮ್ಮ ಸಮುದಾಯದ ಬೆನ್ನೆಲುಬಾಗಿ ನಿಂದಿರ್ಬೇಕಂತೇಳಿ ನಾನು ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಒಂದು ಡೋಲು ನಾದಸ್ವರ ಮಂಗಳವಾದ್ಯ ಒಂದು ವೃತ್ತಿ ಇದೆ. ಇವತ್ತಿನ ಇದು ಶುಭ ಸಮಾರಂಭಗಳಲ್ಲಿ ಪ್ರತಿಯೊಂದರಲ್ಲಿ ಬಳಸ್ತಾ ಇದ್ದಾರೆ. ನಮ್ಮ ಸರ್ಕಾರದ ಸರ್ಕಾರದ ವತಿಯಿಂದ ಆಯೋಜಿಸಿರುವ ಎಲ್ಲ ಕಾರ್ಯಕ್ರಮಗಳಿಗೆ ಅದನ್ನು ಕಡೆಗಣಿಸ್ತಾ ಇದ್ದಾರೆ. ಎಲ್ಲ ಸರ್ಕಾರದ ಅಂದ ಆಯೋಜಿಸ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ಡೋಲು ನಾದಸ್ವರಕ್ಕೆ ಪ್ರಾಮುಖ್ಯತೆ ನೀಡಬೇಕು. ಈ ಒಂದು ವಿಶೇಷ ಪ್ಯಾಕೇಜನ್ನು ನೀಡಬೇಕು. ಕಲಬುರಗಿ ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಮಾತ್ರ ಈ ಶಾಲೆ ಇದೆ. ಇವತ್ತಿನ ದಿವಸ ಕಲಬುರಗಿ ವಿಭಾಗೀಯ ಮಟ್ಟ ಕಲಬುರಗಿ ನಗರದಲ್ಲಿ ಒಂದು ಶಾಲೆ ಸ್ಥಾಪಿಸಬೇಕು ಎರಡು ಎಕರೆ ಜಮೀನಲ್ಲಿ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳ್ತಾ ಇದ್ದೀನಿ. ಯಾಕಂದರೆ ಹಿಂದುಳಿದ ವರ್ಗಗಳು ಬಹಳ ನೋವಲ್ಲಿದ್ದಾವೆ. ರಾಜಕೀಯವಾಗಿ ಸ್ಥಾನಮಾನ ನೀಡಿ, ಯಾಕಂದರೆ ಅವರವರ ರಾಜಕೀಯ ಸ್ಥಾನಮಾನ ನೀಡಿದರೆ ಅವರವರ ಸಮುದಾಯದ ಧ್ವನಿಯಾಗಿ ನಿಲ್ತಾರೆ ಅಂತ ಈ ವೇದಿಕೆ ಮುಖಾಂತರ ನಾನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ನಮಸ್ಕಾರ. ಆನಂದ್ ವಾರಿಕ್ ಅಂತ, ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸವಿತಾ ಸಮಾಜ, ರಾಷ್ಟ್ರೀಯ ಉಪಾಧ್ಯಕ್ಷರು, ಜನನಾಯಕ್ Karpoori Thakur O B C ಸಂಘಟನೆ, ನವದೆಹಲಿ.
ಸಾರಿ ವಂದನೆಗಳನ್ನು ಅರ್ಪಣೆ ಮಾಡ್ತೀನಿ. ಯಾವುದೇ ಸಮುದಾಯ ಯಾವುದೇ ಸಮುದಾಯ ಕೆಳಮಟ್ಟದ ಒಂದು ಕಾರ್ಯಕ್ರಮವನ್ನು ಉತ್ತಂಗ ತುದಿಗೆ ತೋರಿಸುವಂಥ ಕೆಲಸ ಮಾಡೋದು ನನ್ನ ಒಲುಮೆ ಎಲ್ಲ ಮಾಧ್ಯಮ ಮಿತ್ರರು. ಅವರಿಲ್ಲದೆ ಏನು ಇವಾಗ ನಡೆಯೋಕ್ಕಾಗೋದೇ ಇಲ್ಲ. ಏನು ಪತ್ರ ಮಾಧ್ಯಮ ಇರ್ಬೋದು, ಟಿ ವಿ ಮಾಧ್ಯಮ ಇರ್ಬೋದು, ಪ್ರತಿಯೊಂದನ್ನು ಯಾವುದೇ ಒಂದು ಕೆಟ್ಟ ಕೆಲಸ ಮಾಡುವಂಥ ವ್ಯಕ್ತಿಯನ್ನು ಅನಾವರಣ ಮಾಡುವ ಹೆಗ್ಗಳಿಕೆ ಮಾಧ್ಯಮದೊಂದಿಗೆ ಸಲ್ಲುತ್ತೆ. ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಕರ್ಪೂರಿ ಠಾಕೂರ್ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಆನಂದ್ ವಾರಿಕ್ರವರು ಒಂದು ಅದ್ಭುತವಾದ ಮಾತನ್ನು ಹೇಳಿದರು. ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಬಾಯಲ್ಲಿ ಹೇಳ್ತಾರೆ, ಏನು ನಶಿಸಿ ಹೋಗ್ತಾ ಇದೆ ಕನ್ನಡ ಜಾನಪದ ಕಲೆ ಅಂತೇಳಿ. ಆ ಕಲೆಗೆ ಏನು ನೀವು ಮಾನ್ಯತೆಯನ್ನು ಕೊಡ್ತೀರಿ, ಒಂದು ದಸರಾ ಸಂಭ್ರಮ ಇರ್ಬೋದು, ಒಂದು ಜಯಂತಿ ಮಹೋತ್ಸವಗಳ ಕಾರ್ಯಕ್ರಮದಲ್ಲಿರ್ಬೋದು, ಆ ಮಾದರಿಯಲ್ಲಿ ಸವಿತಾ ಸಮಾಜದ ಒಂದು ಶಕ್ತಿಯಾದ ಮಂಗಳ ಕಲಾ ವಾದ್ಯ ತಂಡಗಳಿಗೂ ಕೂಡ ನೀವು ಮಾನ್ಯತೆಯನ್ನು ಕೊಡಬೇಕು. ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು ಕೂಡ ಅದೇ ಬೇಡಿಕೆಯನ್ನು ಸರ್ಕಾರಕ್ಕೆ ಇಡ್ತಿದ್ದಾರೆ. ನಾನು ಕೂಡ ರಾಜ್ಯ ಅಧ್ಯಕ್ಷರಾಗಿ Karpoori Thakur O B C ಸಂಘಟನೆ, ನನ್ನ ಬೇಡಿಕೆ ಕೂಡ ಅದೇ ಇರುತ್ತೆ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮಂಗಳವಾದ್ಯಕ್ಕೆ ಆದ್ಯತೆಯನ್ನು ಕೊಡಬೇಕು. ಹಾಗೆ ನಮಗೆ ಎಜುಕೇಷನ್ಗೆ ಅತಿ ಹೆಚ್ಚು ಒತ್ತನ್ನು ಕೊಡಬೇಕು. ಹಿಂದುಳಿದ ವರ್ಗ ಅಂತ ನಾವು ಏನು ಹೇಳ್ತಿದ್ದೀವಿ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಮಾಡಲಿಕ್ಕೆ ಸಾಲ್ತಾ ಇಲ್ಲ, ನೀವು ಕೊಡ್ತಾ ಇರ್ತಕ್ಕಂಥ ಅನುದಾನ ಸಾಲ್ತಾ ಇಲ್ಲ, ಅದನ್ನು ಇನ್ನೂ ಹತ್ತು ಪಟ್ಟು ಜಾಸ್ತಿ ಮಾಡಿ. ಈಗೇನೇನು ಅಕ್ಕಿ ಭಾಗ್ಯ, ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಬಸ್ಸು ಭಾಗ್ಯ ಎಲ್ಲವನ್ನ ಕೊಟ್ಟಿರ್ತಾರೆ ಧೀಮಂತ ನಾಯಕರು, ನಮ್ಮ ಪ್ರೀತಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿಯವರು. ಅದು ಕೂಡ ಒಂದು ಖುಷಿ ತರೋ ವಿಷಯ. ಅದ್ರ ಜೊತೆಗೆ ಸವಿತಾ ಸಮಾಜದ ಅಲ್ಲದೆ ಹಿಂದುಳಿದ ವರ್ಗದ ಎಲ್ಲ ವಿದ್ಯಾರ್ಥಿಗಳಿಗೆ ಸಾಲ ಸೌಬ ಸೌಲಭ್ಯವನ್ನು ಜಾಸ್ತಿ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಒಂದು ಹೆಣ್ಣು ಮಗಳಿಗೆ ಗೌರ್ಮೆಂಟ್ ಫೀಸ್ ಕಟ್ಟಕ್ಕಾಗ್ದೇನೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನಾವು ಕಣ್ಣಾರ ನೋಡಿದ್ದೀವಿ.
ಹೌದು, ಹಾಗೆ ಇಲ್ಲಿ ನೆಲೆದಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಾರೆ. ಹಾಗೆ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಗುಡೇಮಾರನಹಳ್ಳಿ ಶಕ್ತಿಪೀಠದ ಧರ್ಮದೇವತೆ ಭವ್ಯತಾಯಮ್ಮನವರು ಹತ್ತು ಹಲವಾರು ರಾಜ್ಯಗಳಿಂದ ಈ ಒಂದು ಸುಕ್ಷೇತ್ರಕ್ಕೆ ಬರ್ತಾರೆ ಭಕ್ತಾದಿಗಳು. ಅವರ ಕಷ್ಟವನ್ನು ನಿವಾರಣೆ ಮಾಡುವಂಥ ಪುಣ್ಯಕ್ಷೇತ್ರ ಆಗಿದೆ. ಅದರಲ್ಲಿ ಎಲ್ಲ ಮಾಧ್ಯಮ ಮಿತ್ರರು ನಾನು ಹೇಳ್ತಿಲ್ಲ, ಕೆಲವರು ಇದ್ದಾರೆ ಮೂಡ್ಯಕ್ಕೆ ತಗೊಂಡು ಹೋಗ್ತಾರೆ ಜನರನ್ನು ಅಂತ ಹೇಳ್ತಾರೆ, ಅದು ತಪ್ಪು.
ಪ್ರತಿಯೊಂದು ಶಕ್ತಿ ಮಾತೃ ಜನ್ಮ ಕೊಟ್ಟಂಥ ತಾಯಿಯನ್ನು ನಾವು ದೇವರು ಅಂತ ನೋಡ್ತೀವಿ. ಪ್ರತಿಯೊಬ್ಬರು ಇವತ್ತೇನು ಮಲೆ ಮಹದೇಶ್ವರ ಇರ್ಬೋದು, ತಿರುಪತಿ ವೆಂಕಟೇಶ್ವರ ಇರ್ಬೋದು, ರಾಯರು ಇರ್ಬೋದು, ಏನಕ್ಕೆ ಹೋಗ್ತಾರೆ ಜನ? ಅವರ ಸಂಕಷ್ಟವನ್ನು ಪ್ರೇರಣೆಯಿಂದ ಭಕ್ತಿಯಿಂದ ನಮಸ್ಕರಿಸಿ ನನ್ನ ಕಷ್ಟವನ್ನು ಪಾರು ಮಾಡುವಂಥ ಹೋಗುವಂಥ ಕಾಲಘಟ್ಟದಲ್ಲಿ ಕೂಡ ಹತ್ತು ಮಾಧ್ಯಮದವ್ರು ಹೇಳ್ಬೋದು, ನೀವಲ್ಲ ಯಾರೋ ಕೆಲವರು ಹೇಳ್ತಾರೆ ಮೂಡಿಯಕ್ಕೆ ತಳ್ತಾರೆ, ಅದು ತಪ್ಪು, ಅದನ್ನು ಯಾವುದೇ ಕಾರಣಕ್ಕೂ ಹೇಳಬೇಡಿ ಅಂತ ಹೇಳ್ತಾ ಶಕ್ತಿಪೀಠಕ್ಕೆ ಬನ್ನಿ, ತಮ್ಮೆಲ್ಲ ಸಂಕಷ್ಟಗಳು ದೂರವಾಗಲಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು. ನಮ್ಮ ರಾಜ್ಯದ ಅಪ್ರತಿಮ ಧೀಮಂತ ನಾಯಕರು ಲಕ್ಷ್ಮೀಜಿ ಮಕ್ಕಳು ಮತ್ತು ಮಹಿಳಾ ಸಂರಕ್ಷಣಾ ವೇದಿಕೆಯನ್ನು ಕೂಡ ಮಾಡಿ ಹತ್ತು ಹಲವಾರು ಸಮಾಜಕ್ಕೆ ನ್ಯಾಯವನ್ನು ಕೊಡುವಂಥ ನಾಯಕರು, ಅವರು ಕೂಡ ಎರಡು ಮಾತನ್ನು ಮಾಧ್ಯಮ ಮಿತ್ರರಿಗೆ ತಿಳಿಸಿ.
ಕರ್ನಾಡಿನ ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಇವತ್ತು ಅಣ್ಣನಿಗೆ ಆನಂದ್ ವಾರಿಕ್ ಅಣ್ಣನಿಗೆ ಈ ಪ್ರಶಸ್ತಿ ಬಂದಿರೋದ್ರಿಂದ ಎಲ್ಲರೂ ಅಭಿನಂದನೆಗಳು ಹೇಳಬೇಕು. ಎಲ್ಲರ ಆಶೀರ್ವಾದ ಅವರಿಗೆ ಬೇಕು. ಮುಂದಿನ ದಿನಗಳಲ್ಲಿ ಇಂಥದ್ದು ನೂರಾರು ಪ್ರಶಸ್ತಿ ಅವರಿಗೆ ಸಿಗಲಿ ಅಂತ ನಾವೆಲ್ಲರೂ ಹರಸಿ ಹಾರೈಸ್ತಾ ಇದ್ದೀವಿ. ಆದರೂ ಹೆಣ್ಮಕ್ಳ ಟೀಮ್ಗೆಲ್ಲ ಇವತ್ತು ಯಾರೂ ಬರೋಕ್ಕಾಗಲಿಲ್ಲ, ಅವ್ರ ಕೆಲಸಗಳೆಲ್ಲ ಅವರಿದ್ದಾರೆ. ಇವತ್ತು ಎಲ್ಲರ ಪರವಾಗೂ ನಾನು ಬಂದಿದ್ದೀನಿ. ಯಾಕೆಂದರೆ ನಮ್ಮ ಸಮುದಾಯನ ನಾವೆಲ್ಲಿ ಬಿಟ್ಕೊಡೋಕೆ ರೆಡಿ ಇಲ್ಲ. ಬಟ್ ಹಾಗಂತ ಹಲವಾರು ಜನ ಇವತ್ತೇನು ಮಾಡ್ತಾ ಇದ್ದಾರೆ, ಯಾರೋ ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ತುಳಿತಾ ಇದ್ದಾರೆ. ದಯವಿಟ್ಟು ಅದು ಮುಂದಿನ ದಿನಗಳಲ್ಲಿ ಆಗಕ್ಕೆ ನಾವು ದಾರಿ ಬಿಟ್ಕೊಡಲ್ಲ. ಯಾಕೆಂದರೆ ಭವ್ಯತಾಯಮ್ಮ ಸಮಾಜದಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನಕ್ಕೆ ನಮ್ಮ ಕೈಲಾಗಿದ್ದು ಹಳಿಲಿ ಸೇವೆ ಮಾಡ್ತಾ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಆಕೆನ ಒಂದು ಶಕ್ತಿ ಪೀಠಕ್ಕೆ ತಗೊಂಬಂದು ನೂರಾರು ಕಡೆಯಿಂದ ಜನ ಬರ್ತಾ ಇದ್ದಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಯಾರೋ ಮಾಧ್ಯಮದವರು ಇಲ್ದಿದ್ದೆಲ್ಲ ಊಹೆ ಮಾಡಿ ಮಾಧ್ಯಮಗಳಿಗೆ ಹಾಕ್ತಾ ಇದ್ದಾರೆ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಅಣ್ಣ ತಮ್ಮಂದರು ನೀವು ಏನಾದರೂ ಇದ್ದರೆ ಒಂದು ಕಾಫಿ ಕುಡಿತಾ ಮಾತಾಡೋಣ. ದಯವಿಟ್ಟು ಗ್ರೂಪ್ಗಳಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ, ವಾಟ್ಸಪ್ಗಳಲ್ಲಿ ಹಾಕಬೇಡಿ. ಯಾಕೆ ಹಾಕಬೇಡಿ ಅಂದರೆ ಸಮಾಜನ ಬಿಟ್ಕೊಟ್ಟು ನಾವು ನಡೀತಾ ಇದ್ದೀವಿ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಯಾವುದೇ ಹೆಣ್ಣು ಮಗಳು ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಾಗ ಕಾಲೆಳೆಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಸಮಾಜ ಅಂದಾಗ ನಾವು ಒಗ್ಗೂಡಿಸ್ಕೊಂಡು ಹೋಗ್ಬೇಕಾಗಿದೆ. ಆ ಸಮಾಜಕ್ಕೆ ನೀವು ಕಲ್ಲೊಡೆ ಅಂತ ಕೆಲಸ ಮಾಡ್ತಾ ಇದ್ದೀರಾ. ಯಾಕೆಂದರೆ ಅವರು ಹೋನ್ ದುಡ್ಡು ಹಾಕಿ ನಿಮಗೆ ಲೆಕ್ಕ ಕೊಡಬೇಕಾಗಿಲ್ಲ. ಇವತ್ತು ಲಕ್ಷ್ಮೀ ಮೇಡಮ್ಮು ಏನೇ ಮಾಡಬೇಕಾದ್ರೂ ಹೋನ್ ದುಡ್ಡು ಹಾಕಿ ಮಾಡಿದ್ದಾಳೆ. ಇವತ್ತು ನಾನು ಎಲ್ಲರಿಗೂ ಲೆಕ್ಕ ಕೊಡಬೇಕಾಗಿಲ್ಲ. ನಾನು ಮಾಡಿರೋದು ಭಗವಂತ ಮೆಚ್ಚಂಗೆ ಮಾಡಿದ್ದೀನಿ, ಜನಗಳ ಮೆಚ್ಚಂಗೆ ನಾನು ಏನೂ ಮಾಡಲಿಲ್ಲ. ಯಾಕೆಂದರೆ ನನ್ನ ಹಳ್ಳಿ ಸೇವೆ ನಾನು ನೊಂದಿದ್ದೀನಿ, ನೂರಾರು ಮಕ್ಕಳಿಗೆ ರಕ್ಷಣೆ ಮಾಡಬೇಕು, ಅದು ಮಾಡ್ತಾ ಬಂದಿದ್ದೀನಿ. ಯಾಕೆ ಮಾಡ್ತಾ ಬಂದಿದ್ದೀನಿ ಅಂದರೆ ನನ್ನ ಮಕ್ಕಳು ನೋವಲ್ಲಿದ್ದಾರೆ, ನಾನು ನೋವಲ್ಲಿದ್ದೆ. ಇವತ್ತು ಇಡೀ ಸಮಾಜ ನನ್ನ ತಿರುಗಿ ನೋಡೋಂಗೆ ಮಾಡಿದೆ. ಇವತ್ತು ಅದೇ ತಾಯಮ್ಮ ಇವತ್ತು ಅವ್ರಿಗೆ ಏನು ಬೇಕಾದರೂ ಮಾಡ್ಕೊಬೋದಾಗಿತ್ತು. ಇಡೀ ಸಮಾಜಕ್ಕೆ ಬಂದ ಆ ಹೆಣ್ಮಗಳು ಒಳ್ಳೇದು ಮಾಡ್ತಾ ಇದ್ದಾಳೆ. ಎಲ್ಲರ ಆಶೀರ್ವಾದ ಆ ಹೆಣ್ಮಗಳಿಗೆ ಬೇಕು. ಆ ಅಮ್ಮ ಬರ್ಡೇ ಆದಮೇಲೆ ತುಂಬ ನೊಂದ್ಕೊಂಡಿದ್ದಾರೆ. ದಯವಿಟ್ಟು ನಮ್ಮ ಎಲ್ಲ ಅಣ್ಣ ತಮ್ಮಂದ್ರಿಗೂ ಒಂದು ರಿಕ್ವೆಸ್ಟ್ ಹೇಳ್ತೀನಿ, ಮಾಧ್ಯಮ ಮಿತ್ರರಿಗೆ, ದಯವಿಟ್ಟು ಫೇಕ್ ನ್ಯೂಸ್ಗಳು ಯಾರೂ ಮಾಡಬೇಡಿ. ಯಾಕೆ ಅಂದರೆ ನಮ್ಮ ಕೈಲಾದರೆ ಒಳ್ಳೆ ಕೆಲಸ ಮಾಡೋಣ, ಇಲ್ಲ ಸೈಲೆಂಟಾಗಿ ನಮ್ಮ ಮನೆಗಳಲ್ಲಿ ನಾವು ಇರೋಣ. ಆ ಅಮ್ಮನಿಗೆ ಮುಂದೆ ಹೋಗ್ತಾ ಇದ್ದರೆ ಆ ಅಮ್ಮನಿಗೆ ಬೆಂತಟ್ಟಂಥ ಕೆಲಸ ನಾವು ಮಾಡಬೇಕು ಅಂತ ಪ್ರತಿಯೊಬ್ಬರಲ್ಲೂ ಒಂದು ರಿಕ್ವೆಸ್ಟು. ಯಾಕೆಂದರೆ ಸಮಾಜದ ಹೆಣ್ಮಗಳ ಅಮ್ಮ ಸಮಾಜಕ್ಕೋಸ್ಕರ ಬಂದಿದ್ದಾರೆ. ಇವತ್ತು ಆ ಹೆಣ್ಣು ಮಗಳನ್ನ ನಾವು ಮುಂದೆ ಬಿಟ್ಟು ನಾವು ಹಿಂದೆ ನಿಂತ್ಕೊಂಡ್ರೆ ಆ ಹೆಣ್ಣು ಮಗಳು ನೂರಾರು ನೋಡಿ. ಇವತ್ತು ಒಂದು ಶಕ್ತಿಪೀಠ ಅನ್ನೋದು ಭಾರಿ ಇಂಪಾರ್ಟೆಂಟ್ ಇದೆ. ಆ ದೇವರೇ ಇಲ್ಲ ಅಂದಾಗ ನಾವಿಲ್ಲ. ಇವತ್ತು ದೇವರಿಂದ ಪ್ರತಿಯೊಬ್ಬರೂ ಅರ್ಥ ಆಯ್ತಾ, ದೇವ್ರನ್ನೇ ಮರ್ತು ಇವತ್ತು ಹೀನಾಮಾನವಾಗಿ ಬೈತಾ ಇದ್ದಾರೆ. ಪತ್ರಿಕೆನಲ್ಲಿ ನೋಡಿದೆ ನಾನು, ಒಂದು ಮಾಧ್ಯಮದಲ್ಲಿ ಕೇಳಿದೆ, ಯಾಕೋ ಅವರು ರಾಮನಗರದವರು ತುಂಬ ಹೀನಾಯವಾಗಿ ಅವ್ರು ಮಾತಾಡಿದ್ದಾರೆ. ಅವ್ರ ಹತ್ರ ನಾನು ನೇರವಾಗಿ ಮಾತಾಡಬೇಕು, ನನಗೆ ಅವಕಾಶ ಸಿಕ್ಕಲಿಲ್ಲ ಅವ್ರ ಹತ್ರ ಮಾತಾಡೋಣ ಅಂದರೆ. ಫೇಕ್ ನ್ಯೂಸ್ಗಳು ದಯವಿಟ್ಟು ಯಾರೇ ಆಗಲಿ ಮಾಧ್ಯಮಗಳಿಗೆ ತರಬೇಡ್ರಿ, ಗ್ರೂಪ್ಗಳಿಗೆ ತರಬೇಡ್ರಿ, ಫೇಸ್ಬುಕ್ಗೂ ತರಬೇಡ್ರಿ. ಯಾಕೆಂದರೆ ಒಂದು ರಾಜ್ಯ ನಾಯಕಿಯಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಹೆಣ್ಣುಮಗಳು ಹೊರಗಡೆ ಬಂದು ಕೆಲಸ ಮಾಡಬೇಕು ಅಂದರೆ ಅವಳ ಸಂಕಷ್ಟಗಳು ಏನಿದೆ ಅಂತ ಫಸ್ಟು ತಿಳ್ಕೊಬೇಕು. ಇಡೀ ಇವತ್ತು ರಾಜ್ಯ ಮೂಲೆ ಮೂಲೆಯಲ್ಲಿ ನಾನು ಓಡಾಡ್ತಾ ಇದ್ದೀನಿ ಅಂದರೆ ಇವತ್ತು ನನ್ನ ನೋವು ಯಾರಿಗೂ ಹೇಳ್ಕೊಂಡಿಲ್ಲ, ಮಾಧ್ಯಮ ಮಿತ್ರಗಳಿಗೂ ನಾನು ಹೇಳ್ಕೊಂಡಿಲ್ಲ. ಆದರೆ ಒಂದು ಹೆಣ್ಣು ಏನಕ್ಕೆ ಬರ್ತಾಳೆ ಅಂದರೆ ಸಮಾಜ ಒಗ್ಗೂಡ್ಸಕ್ಕೆ ಬರ್ತಾರೆ, ಸಮಾಜನ ಹೊಡೆಯುವಂಥ ಕೆಲಸ ಇಲ್ಲಿ ಯಾರೂ ಮಾಡಬೇಡಿ ಅಂತ ನಾನು ಹೇಳ್ತಾ ಇಡೀ ಸಮಾಜದ ಪರವಾಗಿ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಅಣ್ಣ ತಮ್ಮಂದರಿಗೆ ಎಲ್ಲರಿಗೂ ಹೃದಯಪೂರ್ವಕ.